ಸ್ನೇಹಿತರೆ, ನಿಮ್ಮ ಬಳಿ ಚಿನ್ನ ಇದೆಯಾ? ಹಾಗಾದರೆ ನಿಮ್ಮ ಬಳಿ ಚಿನ್ನ ಇದ್ದರೆ ಇಂದಿನ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ನಾನು ಈ ದಿನ ನೀಡುವ ವಿಡಿಯೋದಲ್ಲಿನ ಮಾಹಿತಿಯು ನಿಮಗೆ ಚಿನ್ನವನ್ನು ಹೊಂದಿರುವ ಪ್ರತಿಯೋರ್ವರಿಗೂ ಉಪಯುಕ್ತಕರವಾಗಲಿದೆ. ಹೌದು ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಇಂತಿಷ್ಟು ಪ್ರಮಾಣದ ಚಿನ್ನವನ್ನು ಹೊಂದಿರುವ ಗ್ರಾಹಕರಿಗೆ RBI ಅನ್ವಯಿಸುವ ನಿಯಮಗಳು ಯಾವುವು ಎಂಬುದರ ಬಗ್ಗೆ ಮಾಹಿತಿಯನ್ನು ನೋಡೋಣ. ಸ್ನೇಹಿತರೆ ನಮಸ್ಕಾರ, Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ಸ್ವಾಗತ. ಸ್ನೇಹಿತರೆ, ಭಾರತೀಯರು ಚಿನ್ನ ಪ್ರಿಯರು. ನಿಮಗೆಲ್ಲ ತಿಳಿದಿರುವಂತೆ ಚಿನ್ನದ ಬೆಲೆಯು ಎಷ್ಟೇ ಏರಿದರೂ ಚಿನ್ನದ ಮೇಲಿನ ವ್ಯಾಮೋಹ ಅಥವಾ ಪ್ರೀತಿ ಎಂಬುದು ಎಂದಿಗೂ ಕಡಿಮೆಯಾಗುವುದಿಲ್ಲ. ಭಾರತೀಯರು ಚಿನ್ನವನ್ನು ಕೇವಲ ಲೋಹವಲ್ಲದೆ ಒಂದು ಸಂಸ್ಕೃತಿ ಹಾಗೂ ಗೌರವದ ಪ್ರತೀಕವಾಗಿ ಕಾಣುತ್ತಾರೆ. ಭಾರತೀಯರು ಹಬ್ಬ ಹಾಗೂ ಸಂಭ್ರಮದ ದಿನಗಳಲ್ಲಿ ಅಂದರೆ ಅಕ್ಷಯ ತೃತೀಯ, ದೀಪಾವಳಿ ಹಾಗೂ ಮದುವೆ ಸಮಾರಂಭಗಳಿಗೆ ಚಿನ್ನವನ್ನು ತಪ್ಪದೇ ಖರೀದಿ ಮಾಡುತ್ತಾರೆ. ಹಿಂದೂ ಸಂಸ್ಕೃತಿಯಲ್ಲಿ ಚಿನ್ನವನ್ನು ಶುಭದ ಸಂಕೇತವಾಗಿ ಕಾಣಲಾಗುತ್ತದೆ. ಅಂದರೆ ಚಿನ್ನವನ್ನು ಖರೀದಿಸಿದರೆ ಅದೃಷ್ಟ ಹಾಗೂ ಸಮೃದ್ಧಿ ಉದ್ಭವಿಸುತ್ತವೆ ಎಂದು ನಂಬಲಾಗುತ್ತದೆ. ಚಿನ್ನವನ್ನು ಸುರಕ್ಷತೆಯ ಹೂಡಿಕೆಯಾಗಿಯೂ ಬಳಸಬಹುದು. ಅಂದರೆ ಪ್ರಸ್ತುತ ಪ್ರಚಲಿತದಲ್ಲಿ ಚಿನ್ನದ ಬೆಲೆಯು ಗಗನಕ್ಕೆ ಏರಿದ ಸಂಗತಿ ನಿಮಗೆಲ್ಲ ತಿಳಿದೇ ಇದೆ. 24 ಕ್ಯಾರೆಟ್ನ ಪ್ರತಿ ಗ್ರಾಂ ಚಿನ್ನದ ಬೆಲೆಯು 12,944 ರೂಪಾಯಿ ಇದ್ದು ಚಿನ್ನ ಖರೀದಿದಾರರಿಗೆ ಒಂದು ಆಘಾತವನ್ನು ಸೃಷ್ಟಿಸಿದೆ. ಸ್ನೇಹಿತರೆ, ಸದ್ಯಕ್ಕೆ ಅಂದರೆ 2025ಕ್ಕೆ ಹೋಲಿಸಿ ಒಂದು 10 ವರ್ಷಗಳ ಹಿಂದಿನ ಚಿನ್ನದ ಬೆಲೆಯನ್ನು ಗಮನಿಸಿದರೆ, ಅಂದರೆ 2015ರಲ್ಲಿ 24 ಕ್ಯಾರೆಟ್ನ ಪ್ರತಿ ಗ್ರಾಮಿಗೆ 2625 ರೂಪಾಯಿ ಇತ್ತು. ಕೇವಲ 10 ವರ್ಷಗಳಲ್ಲಿ ಪ್ರತಿ ಗ್ರಾಮಿಗೆ 10,000 ಏರಿಕೆಯಾಗಿದೆ. ಪ್ರತಿ ಗ್ರಾಮಿಗೆ 10,000 ಅಂದರೆ 10 ಗ್ರಾಮಿಗೆ 1 ಲಕ್ಷ ರೂಪಾಯಿ ಏರಿಕೆಯಾಗಿದೆ. ಇನ್ನು 20 ವರ್ಷ ಹಿಂದೆ ಹೋದರೆ, ಅಂದರೆ 2005ರಲ್ಲಿ ಪ್ರತಿ ಗ್ರಾಮಿಗೆ ಚಿನ್ನದ ಬೆಲೆಯು ಕೇವಲ 700 ರೂಪಾಯಿ ಇತ್ತು. ಅಂದರೆ ಈಗಕ್ಕೆ ಹೋಲಿಸಿದರೆ ಅಂದಿನ ಬೆಲೆಯು ಕೇವಲವಾಗಿ ಕಾಣಿಸಬಹುದು. ಆದರೆ ಆಗಿನ ಜನರಿಗೆ ಅದೇ ದೊಡ್ಡ ಮಟ್ಟದ ಮೌಲ್ಯವಾಗಿತ್ತು. ಸ್ನೇಹಿತರೆ, ಕೇವಲ 10-20 ವರ್ಷಗಳಲ್ಲಿ ಈ ರೀತಿಯ ಏರಿಕೆಯನ್ನು ಕಂಡಿರುವ ಚಿನ್ನದ ಬೆಲೆಯು ಇನ್ನು ಹಲವಾರು ವರ್ಷಗಳಲ್ಲಿ ಎಷ್ಟು ಪ್ರಮಾಣದ ಏರಿಕೆಯನ್ನು ಕಾಣಬಹುದು ಎಂದು ನೀವೇ ಊಹಿಸಿಕೊಳ್ಳಿ. ಆದ್ದರಿಂದ ಸ್ನೇಹಿತರೆ, ಜನರು ಚಿನ್ನವನ್ನು ಒಂದು ಸುರಕ್ಷತೆಯ ಹೂಡಿಕೆಗಾಗಿ ಬಳಸಿಕೊಳ್ಳುತ್ತಾರೆ. ಚಿನ್ನವನ್ನು ಧರಿಸುವುದು ಸಮಾಜದಲ್ಲಿ ಒಂದು ಗೌರವದ ಚಿಹ್ನೆಯಾಗಿದೆ. ಚಿನ್ನವು ಜನರ ಗೌರವ ಹಾಗೂ ಸ್ಥಾನಮಾನದ ಪ್ರತೀಕವಾಗಿದೆ. ವಿಶೇಷವಾಗಿ ಮದುವೆ ಸಮಾರಂಭಗಳಲ್ಲಿ ಜನರು ತಮ್ಮ ಬಳಿ ಇರುವ ಚಿನ್ನವನ್ನು ಹಾಕಿಕೊಂಡು ಚಿನ್ನವನ್ನು ಪ್ರದರ್ಶಿಸುತ್ತಾರೆ. ಇನ್ನು ಚಿನ್ನವನ್ನು ಹೊಂದಿರದ ಜನರನ್ನು ಕೀಳಾಗಿ ಕಾಣುವುದು ಇದೆ. ಇನ್ನು ಕೆಲವರಂತೂ ಇರುವರು, ಮದುವೆಗೆ ಹೋದ ಸಮಯದಲ್ಲಿ ವರ ಹಾಗೂ ವಧುವನ್ನು ನೋಡದೆ ಕೇವಲ ಚಿನ್ನವನ್ನು ಮಾತ್ರ ನೋಡುವವರು ಇದ್ದಾರೆ. ಚಿನ್ನವು ಒಂದು ಭಾವನಾತ್ಮಕ ಮೌಲ್ಯವನ್ನು ಹೊಂದಿದೆ. ಅಂದರೆ ಪರಂಪರೆಯಿಂದ, ಅಂದರೆ ಅಜ್ಜಿಯಿಂದ ಮಗಳಿಗೆ, ಮಗಳಿಂದ ಮೊಮ್ಮಗಳಿಗೆ, ಹೀಗೆ ಹಿರಿಯವರಿಂದ ಕಿರಿಯವರಿಗೆ ಪಾರಂಪರಿಕವಾಗಿ ಚಿನ್ನವನ್ನು ನೀಡಲಾಗುತ್ತದೆ. ಆದ್ದರಿಂದ ಚಿನ್ನವು ಪ್ರೀತಿಯ ಹಾಗೂ ನೆನಪಿನ ಸಂಕೇತವಾಗಿಯೂ ಪರಿಣಮಿಸುತ್ತದೆ. ಈ ಎಲ್ಲಾ ಕಾರಣಗಳಿಂದ ಭಾರತೀಯರು ಅತ್ಯಂತ ಚಿನ್ನ ಪ್ರಿಯರು ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಇಂದಿನ ಪ್ರಮುಖ ಸುದ್ದಿಯನ್ನು ಆರಂಭಿಸೋಣ. ಆದ್ದರಿಂದ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇದರಿಂದ ನಿಮಗೆ ಹಲವಾರು ವಿಷಯ ಮಾಹಿತಿಗಳು ದೊರೆಯುತ್ತವೆ. ಸ್ನೇಹಿತರೆ, Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ನೀವು ಮಾಡುವ ಬೆಂಬಲ ನಮಗೆ ಹೆಚ್ಚು ಹೆಚ್ಚು ಮಾಹಿತಿಗಳನ್ನು ಸಂಗ್ರಹಿಸಿ ನಿಮ್ಮ ಮುಂದಿಡಲು ಸಹಾಯವಾಗುತ್ತದೆ. ಆದ್ದರಿಂದ ನಿಮ್ಮ ಬೆಂಬಲವು ನಮಗೆ ಪ್ರೇರಣೆಯಾಗುತ್ತದೆ. ಸ್ನೇಹಿತರೆ, ನೀವು ಈಗಾಗಲೇ ನಿಮ್ಮ ಬಳಿ ಚಿನ್ನವನ್ನು ಹೊಂದಿದ್ದರೆ ಅಥವಾ ನಿಮ್ಮ ಪೂರ್ವಿಕರಿಂದ ಚಿನ್ನವನ್ನು ಪಡೆದುಕೊಂಡಿದ್ದರೆ ಇನ್ನು ಮುಂದೆ ಚಿನ್ನವನ್ನು ಖರೀದಿಸುವುದಾದರೆ ಯಾವೆಲ್ಲ ನಿಯಮಗಳು ಅನ್ವಯವಾಗುತ್ತದೆ ಎಂಬುದನ್ನು ನೋಡೋಣ. ಸ್ನೇಹಿತರೆ, ನೀವು ಈಗಾಗಲೇ ಚಿನ್ನವನ್ನು ಹೊಂದಿದ್ದರೆ ಚಿನ್ನದ ಮಾಲೀಕತ್ವವು ನಿಮ್ಮದೇ ಆಗಿರುತ್ತದೆ. ಆದ್ದರಿಂದ ಚಿನ್ನದ ಮೇಲೆ RBI ನೇರವಾಗಿ ನಿಮ್ಮ ಮಾಲೀಕತ್ವ ಸ್ವಾಮ್ಯಕ್ಕೆ ಮಿತಿ ಏರುವುದಿಲ್ಲ. ನೀವು ಚಿನ್ನವನ್ನು ಹೊಂದಿದ್ದು ಕೇವಲ ನಿಮ್ಮ ಮನೆಯಲ್ಲಿ ಇಟ್ಟುಕೊಂಡಿದ್ದರೆ RBIನ ಯಾವುದೇ ರೀತಿಯ ನಿಯಮಗಳು ಅನ್ವಯಿಸುವುದಿಲ್ಲ. ಆದರೆ ನೀವು ನಿಮಗೆ ಸಹಾಯಕ್ಕಾಗಿ ಚಿನ್ನದ ಮೇಲೆ ಸಾಲ ಪಡೆಯುವುದಾದರೆ RBIನ ನಿಯಮಗಳು ಅನ್ವಯವಾಗುತ್ತವೆ. ಸ್ನೇಹಿತರೆ, ನೀವು ಹೊಸದಾಗಿ ಚಿನ್ನ ಖರೀದಿಸುವವರಾಗಿದ್ದರೆ ನೀವು ಚಿನ್ನವನ್ನು ಖರೀದಿಸಿದ ನಂತರ ಅದು ನಿಮ್ಮದೇ ಆಗಿರುತ್ತದೆ. ಆದರೆ 2 ಲಕ್ಷ ಮೌಲ್ಯಕ್ಕಿಂತ ಕಡಿಮೆ ನಗದಿನ ಚಿನ್ನವನ್ನು ಖರೀದಿಸುವುದಾದರೆ ಯಾವುದೇ ದಾಖಲೆಗಳು ಬೇಕೆನಿಸುವುದಿಲ್ಲ. 2 ಲಕ್ಷಕ್ಕಿಂತ ಅಧಿಕ ಚಿನ್ನ ಖರೀದಿಗೆ ಪಾನ್ ಕಾರ್ಡ್ ಹಾಗೂ ಇನ್ನಿತರ ದಾಖಲೆಗಳನ್ನು ಸಲ್ಲಿಸಬೇಕಾಗುತ್ತದೆ. ಸ್ನೇಹಿತರೆ, ಈ ಎರಡು ಸಂದರ್ಭದಲ್ಲಿಯೂ ನೀವು ಚಿನ್ನವನ್ನು ಈ ಮುಂಚೆಯೇ ಚಿನ್ನವನ್ನು ಹೊಂದಿದ್ದರೂ ಹಾಗೂ ಇನ್ನು ಮುಂದೆ ಚಿನ್ನವನ್ನು ಖರೀದಿಸುವುದಾದರೆ ನಿಮ್ಮ ಬಳಿ ಇರುವ ಚಿನ್ನಕ್ಕೆ RBI ನಿಯಮಗಳು ಅನ್ವಯವಾಗುವುದಿಲ್ಲ. ಒಂದು ವೇಳೆ ನೀವು ಚಿನ್ನದ ಮೇಲೆ ಸಾಲವನ್ನು ತೆಗೆದುಕೊಳ್ಳುವುದಾದರೆ, ಚಿನ್ನವನ್ನು ಹೂಡಿಕೆ ಮಾಡುವುದಾದರೆ ಹಾಗೂ ಚಿನ್ನವನ್ನು ಬ್ಯಾಂಕ್ನಲ್ಲಿ ಸುರಕ್ಷಿತವಾಗಿ ಇಡುವುದಾದರೆ RBIನ ನಿಯಮಗಳು ಅನ್ವಯಿಸುತ್ತವೆ. ಸ್ವಲ್ಪ ಪ್ರಮಾಣದ ಚಿನ್ನವನ್ನು ಹೊಂದಿರುವ ಜನರು ಚಿನ್ನವನ್ನು ತಮ್ಮ ಮನೆಯಲ್ಲೇ ಇಟ್ಟುಕೊಳ್ಳುತ್ತಾರೆ. ಅಗಾಧ ಪ್ರಮಾಣದ ಚಿನ್ನವನ್ನು ಹೊಂದಿರುವ ಜನರು ಸುರಕ್ಷತೆಗಾಗಿ ಚಿನ್ನವನ್ನು ಬ್ಯಾಂಕ್ನಲ್ಲಿ ಇರಿಸುತ್ತಾರೆ. ನೀವು ನಿಮ್ಮ ಚಿನ್ನವನ್ನು ಸುರಕ್ಷತೆಯ ದೃಷ್ಟಿಯಲ್ಲಿ ಬ್ಯಾಂಕ್ ಲಾಕರ್ನಲ್ಲಿ ಇರಿಸುವುದಾದರೆ ಕೆಲವು ನಿಯಮಗಳು ಅನ್ವಯವಾಗುತ್ತವೆ. ಬ್ಯಾಂಕ್ ಲಾಕರ್ನಲ್ಲಿ 1 ಗ್ರಾಂನಿಂದ ಹಿಡಿದು 100 ಗ್ರಾಂ ಹಾಗೂ 10 ಲಕ್ಷ ಮೌಲ್ಯದ ಚಿನ್ನವನ್ನು ಇರಿಸಬಹುದು. ನೀವು ಚಿನ್ನವನ್ನು ಸುರಕ್ಷತೆಯ ದೃಷ್ಟಿಯಿಂದ ಬ್ಯಾಂಕ್ ಲಾಕರ್ನಲ್ಲಿ ಇಟ್ಟರೂ ಸಹ ಚಿನ್ನದ ಮಾಲೀಕತ್ವ ನಿಮ್ಮದೇ ಆಗಿರುತ್ತದೆ. RBIನ ಯಾವುದೇ ರೀತಿಯ ನಿಯಮಗಳು ಅನ್ವಯವಾಗುವುದಿಲ್ಲ. ಒಂದು ವೇಳೆ ನೀವು ಚಿನ್ನದ ಮೇಲೆ ಸಾಲ ತೆಗೆದುಕೊಳ್ಳುವುದಾದರೆ ಮಾತ್ರ RBIನ ನಿಯಮಗಳು ಅನ್ವಯವಾಗುತ್ತವೆ. ಹಲವಾರು ಜನರಲ್ಲಿ ಒಂದು ಪ್ರಶ್ನೆ ಇರುತ್ತದೆ, ನಮ್ಮ ಬಳಿ ಇರುವ ಚಿನ್ನವನ್ನು ಬ್ಯಾಂಕ್ ಲಾಕರ್ನಲ್ಲಿ ಇಟ್ಟರೆ ಆ ಚಿನ್ನದ ಮೇಲೆ ಬ್ಯಾಂಕ್ ಅಥವಾ RBI ಏನಾದರೂ ಕ್ರಮ ಕೈಗೊಳ್ಳಬಹುದೇ? ಸ್ನೇಹಿತರೆ, ಆ ರೀತಿಯ ಪ್ರಶ್ನೆಯನ್ನು ಯೋಚನೆ ಮಾಡಲೇಬೇಡಿ. ಏಕೆಂದರೆ RBI ಅಥವಾ ಬ್ಯಾಂಕ್ ನೀವು ಇಟ್ಟಿರುವ ಚಿನ್ನದ ಮೇಲೆ ಯಾವುದೇ ಕ್ರಮ ಕೈಗೊಳ್ಳುವುದಿಲ್ಲ.
ಆದರೆ ನೀವು ಚಿನ್ನವನ್ನು ಬ್ಯಾಂಕ್ ಲಾಕರ್ನಲ್ಲಿ ಇಡುವುದಾದರೆ ನೀವು ಇಡುವ ಚಿನ್ನದ ಪ್ರಮಾಣದ ಮೇಲೆ ವಾರ್ಷಿಕವಾಗಿ ಇಷ್ಟು ಶುಲ್ಕವನ್ನು ನೀಡಬೇಕಾಗಿರುತ್ತದೆ. ನೀವು ಇರಿಸುವ ಚಿನ್ನದ ಪ್ರಮಾಣದ ಮೇಲೆ ಅನ್ವಯವಾಗುವಂತೆ ಸಣ್ಣ ಎಂದರೆ 1ರಿಂದ 3 ಕೆಜಿ ಒಳಗಿನ ಆಭರಣಗಳನ್ನು ಇರಿಸಬಹುದು. ಇದಕ್ಕೆ ವಾರ್ಷಿಕ 500ರಿಂದ 1500 ಶುಲ್ಕವನ್ನು ಭರಿಸಬೇಕು. ಮಧ್ಯಮ ಪ್ರಮಾಣದಲ್ಲಿ ಅಂದರೆ ಸುಮಾರು 3ರಿಂದ 7 ಕೆಜಿವರೆಗಿನ ಆಭರಣಗಳನ್ನು ಇರಿಸುವುದಾದರೆ ವಾರ್ಷಿಕವಾಗಿ 1500ರಿಂದ 3000ದವರೆಗೆ ಶುಲ್ಕ ಭರಿಸಬೇಕು. ದೊಡ್ಡ ಪ್ರಮಾಣದಲ್ಲಿ ಅಂದರೆ 7ರಿಂದ 15 ಕೆಜಿಗಿಂತ ಅಧಿಕ ಆಭರಣಗಳನ್ನು ಇರಿಸುವುದಾದರೆ 3500ರಿಂದ 10,000ಕ್ಕೂ ಅಧಿಕ ಶುಲ್ಕವನ್ನು ಭರಿಸಬೇಕಾಗಿರುತ್ತದೆ. ನನಗೆ ತಿಳಿದ ಹಾಗೆ ಹೆಚ್ಚಿನ ಜನರು ಸಣ್ಣ ಪ್ರಮಾಣದ ಲಾಕರ್ನಲ್ಲಿ ಆಭರಣಗಳನ್ನು ಇರಿಸುತ್ತಾರೆ. ಈ ಮುಂಚೆ ಇಟ್ಟಿರಬಹುದು. ಆದರೆ ಪ್ರಸ್ತುತ 2025ಕ್ಕೆ ಚಿನ್ನದ ಬೆಲೆಯನ್ನು ಗಮನಿಸಿದರೆ ದೊಡ್ಡ ಪ್ರಮಾಣದ ಲಾಕರ್ನಲ್ಲಿ ಇರಿಸುವುದು ಕಷ್ಟಕರವಾದ ಸಂಗತಿ. ಸ್ನೇಹಿತರೆ, ನಾನು ಈಗ ಆಭರಣದ ಪ್ರಮಾಣವು ಕೆಜಿಗಳಲ್ಲಿ ಹೇಳಿದೆ. ಇನ್ನು ಮುಂದೆ ಇಂತಿಷ್ಟು ಗ್ರಾಮ್ ಅನ್ನು ಬ್ಯಾಂಕ್ಗಳಲ್ಲಿ ಇರಿಸಬೇಕಾದ ಪ್ರಸಂಗ ಬರಬಹುದು. ಸ್ನೇಹಿತರೆ, ಇನ್ನು ಚಿನ್ನದ ಮೇಲೆ ಸಾಲವನ್ನು ತೆಗೆದುಕೊಳ್ಳುವುದಾದರೆ ಎಷ್ಟು ಪ್ರಮಾಣದ ಸಾಲ ದೊರೆಯುತ್ತದೆ ಎಂದು ನೋಡುವುದಾದರೆ ಚಿನ್ನದ ಅಳತೆ ಮತ್ತು ಮೌಲ್ಯವನ್ನು ಆಧಾರವಾಗಿ ಬ್ಯಾಂಕ್ಗಳು ಸಾಲವನ್ನು ನೀಡುತ್ತವೆ. ಬ್ಯಾಂಕ್ಗಳು ಸಾಮಾನ್ಯವಾಗಿ ಚಿನ್ನದ ಮೌಲ್ಯದ 70% ರಿಂದ 90%ದವರೆಗೆ ಸಾಲವನ್ನು ನೀಡುತ್ತವೆ. ನೀವು ಪಡೆದುಕೊಂಡ ಚಿನ್ನ ಸಾಲವನ್ನು ಸರಿಯಾದ ಸಮಯಕ್ಕೆ ಪಾವತಿಸದಿದ್ದರೆ ಬ್ಯಾಂಕ್ಗಳು ನಿಮ್ಮ ಚಿನ್ನವನ್ನು ತಮ್ಮಲ್ಲಿ ಇರಿಸಿಕೊಳ್ಳುವ ಯತ್ನವನ್ನು ಮಾಡಬಹುದು. ಆದ್ದರಿಂದ ಸರಿಯಾದ ಸಮಯಕ್ಕೆ ಸಾಲದ ಮೊತ್ತವನ್ನು ಮರುಪಾವತಿ ಮಾಡುವುದು ಅಗತ್ಯವಾಗಿರುತ್ತದೆ. ಸಾಲವನ್ನು ಸರಿಯಾದ ಸಂದರ್ಭಕ್ಕೆ ಮರುಪಾವತಿ ಮಾಡದ ವೇಳೆಯಲ್ಲಿ ಬಡ್ಡಿ ದರವು ಹೆಚ್ಚಾಗುತ್ತದೆ. ಕೆಲವು ಬ್ಯಾಂಕ್ಗಳಲ್ಲಿ ಹೆಚ್ಚುವರಿ ಶುಲ್ಕವನ್ನು ಸಹ ನೀಡಬೇಕಾಗುತ್ತದೆ. ಒಂದು ವೇಳೆ ನೀವು ಚಿನ್ನದ ಮೇಲಿನ ಸಾಲವನ್ನು ಮರುಪಾವತಿಸದಿದ್ದರೆ ಬ್ಯಾಂಕ್ಗಳು ನಿಮ್ಮ ಚಿನ್ನವನ್ನು ಮಾರುವ ಸಂಪೂರ್ಣವಾದ ಹಕ್ಕನ್ನು ಹೊಂದಿದೆ. ಸ್ನೇಹಿತರೆ, ಎಲ್ಲಾ ಚಿನ್ನ ಖರೀದಿದಾರರು ಈ ಒಂದು ಕ್ರಮ ಕೈಗೊಳ್ಳಬೇಕು. ಅದೇನೆಂದರೆ ಚಿನ್ನ ಖರೀದಿಸುವ ವೇಳೆಯಲ್ಲಿ ರಶೀದಿಯನ್ನು ತೆಗೆದುಕೊಳ್ಳುವುದು, ಚಿನ್ನ ಖರೀದಿಯ ರಶೀದಿ ಹಾಗೂ ದಾಖಲೆಗಳನ್ನು ತೆಗೆದುಕೊಳ್ಳುವುದು ಹಾಗೂ ಅದನ್ನು ಸುರಕ್ಷಿತವಾಗಿ ತೆಗೆದಿಡುವುದು. ಹೌದು ಸ್ನೇಹಿತರೆ, ಹಲವಾರು ಜನರಿಗೆ ಇದರ ಬಗ್ಗೆ ತಿಳಿದೇ ಇಲ್ಲ. ಚಿನ್ನವನ್ನು ಖರೀದಿಸಿದ ನಂತರ ಚಿನ್ನ ಖರೀದಿಯ ರಶೀದಿಯನ್ನು ಹಲವು ದಿನಗಳವರೆಗೆ ಹಾಗೂ ತಿಂಗಳವರೆಗೆ ಇಟ್ಟುಕೊಳ್ಳುತ್ತಾರೆ. ಆ ನಂತರ ಆ ರಶೀದಿಯನ್ನು ಕಳೆದುಕೊಳ್ಳುವ ಸಂಭವವಿರುತ್ತದೆ. ಆದರೆ ಈ ಒಂದು ತಪ್ಪನ್ನು ಯಾವುದೇ ಕಾರಣಕ್ಕೂ ಮಾಡಲೇಬಾರದು. ಹೌದು ಸ್ನೇಹಿತರೆ, ಚಿನ್ನ ಖರೀದಿಸಿದ ದಾಖಲೆ ಏಕೆ ಬೇಕು ಎಂದು ಕೇಳಿದರೆ, ಚಿನ್ನವನ್ನು ಪುನಃ ಮಾರಾಟ ಮಾಡುವುದಾದರೆ ಅಥವಾ ಚಿನ್ನವನ್ನು ಬದಲು ಮಾಡುವುದಾದರೆ, ಚಿನ್ನದ ಮೇಲೆ ವಿಮೆಯನ್ನು ಮಾಡುವುದಾದರೆ, ಚಿನ್ನ ಸಾಲ ತೆಗೆದುಕೊಳ್ಳುವುದಾದರೆ, ಇನ್ನು ಹಲವಾರು ರೀತಿಯಲ್ಲಿ ಈ ಚಿನ್ನವನ್ನು ಖರೀದಿಸುವಾಗ ತೆಗೆದುಕೊಂಡ ರಶೀದಿ ಹಾಗೂ ದಾಖಲೆ ಪ್ರಮುಖ ಪಾತ್ರ ವಹಿಸುತ್ತದೆ. ಮುಖ್ಯವಾಗಿ ನೋಡುವುದಾದರೆ, ಒಂದು ವೇಳೆ ಆ ಚಿನ್ನದ ಮಾಲೀಕರು ನೀವೇ ಆಗಿದ್ದರೂ ಸಹ ನಿಮ್ಮ ಬಳಿ ಚಿನ್ನದ ಖರೀದಿಯ ವೇಳೆಯಲ್ಲಿನ ರಶೀದಿ ಇಲ್ಲದಿದ್ದರೆ ನೀವು ಪುನಃ ಮಾರಾಟ ಮಾಡಲು ಕಷ್ಟಕರವಾಗುವುದು. ನಿಮಗೆಲ್ಲ ತಿಳಿದೇ ಇದೆ, ಪ್ರಚಲಿತ ಸಂದರ್ಭದಲ್ಲಿ ಕಳ್ಳರುಗಳು ಚಿನ್ನವನ್ನು ಕಳ್ಳತನ ಮಾಡಿ ಕಾಳಸಂತೆಯಲ್ಲಿ ಮಾರಾಟ ಮಾಡುತ್ತಾರೆ. ಆದ್ದರಿಂದ ಒಂದು ವೇಳೆ ನೀವು ಮಾರಾಟ ಮಾಡಲು ಹೋದ ವೇಳೆಯಲ್ಲಿ ನಿಮ್ಮ ಬಳಿ ಮೂಲ ದಾಖಲೆ ಹಾಗೂ ಚಿನ್ನವನ್ನು ಖರೀದಿಸಿದ ರಶೀದಿ ಇಲ್ಲದಿದ್ದರೆ ಚಿನ್ನವನ್ನು ಮಾರಾಟ ಮಾಡಲು ಆಗುವುದಿಲ್ಲ, ನಿಮ್ಮ ಚಿನ್ನವನ್ನು ಬದಲು ಮಾಡಲು ಆಗುವುದಿಲ್ಲ. ಸ್ನೇಹಿತರೆ, ಈ ದಿನದ ಮಾಹಿತಿಯು ನಿಮಗೆ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಆತ್ಮೀಯರಿಗೂ ಶೇರ್ ಮಾಡಿ, ಕಮೆಂಟ್ ಬಾಕ್ಸ್ ನಲ್ಲಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಹಂಚಿಕೊಳ್ಳಿ. Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ತೆ.